ಕಾಂಗ್ರೆಸ್ಸಿನ ಛಾಯಾ ಅಧ್ಯಕ್ಷರು, ಅವರಿಗೆ ಅಧ್ಯಕ್ಷರಾಗುವಂತಹ ನೈತಿಕವಾದಂತಹ ಯೋಗ್ಯತೆ ಇಲ್ಲ ಅನ್ನೋದನ್ನು ಅವರೇ ತೋರ್ಪಡಿಸ್ಕೊಂಡಿದ್ದಾರೆ. ಛಾಯಾ ಅಧ್ಯಕ್ಷರನ್ನ ಬದಿಗೆ ಇಟ್ಟುಕೊಂಡು ಕಾಂಗ್ರೆಸ್ ಪಕ್ಷವನ್ನು ನಡೆಸ್ತಾ ಇರತಕ್ಕಂಥ ರಾಹುಲ್ ಗಾಂಧಿಯವರು ಮತಗಳ್ಳತನದ ಒಂದು ಸುಳ್ಳು ಆರೋಪವನ್ನು ಮಾಡಿ ಇಡೀ ದೇಶದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂತಹ ಒಂದು ಷಡ್ಯಂತ್ರವನ್ನು ಮಾಡಿದರು. ಆ ಷಡ್ಯಂತ್ರಕ್ಕೆ ಬೆಂಗಳೂರು, ಕರ್ನಾಟಕ ಸಾಕ್ಷಿ ಆಗಬೇಕಾಗಿತ್ತು. ನಾವು ಇಡೀ ರಾಜ್ಯದ ಜನ ನಿರೀಕ್ಷೆ ಮಾಡಿದ್ವಿ, ರಾಹುಲ್ ಗಾಂಧಿಯವರು ದಾಖಲೆಗಳನ್ನು ಕೊಡ್ತಾರೆ, ಚುನಾವಣಾ ಆಯೋಗ ಒಂದು ಸಂವಿಧಾನಾತ್ಮಕವಾದಂತಹ ಸಂಸ್ಥೆ ಆಗಿರೋದ್ರಿಂದ ನಿರ್ದಿಷ್ಟವಾದಂತಹ ಕ್ರಮದಲ್ಲಿ ಅಫಿಡವಿಟನ್ನು ಸಲ್ಲಿಸೋದ್ರ ಮೂಲಕ ದಾಖಲೆಯನ್ನು ಕೊಡ್ತಾರೆ ಅಂತ ರಾಜ್ಯದ ಆರು ಕೋಟಿ ಜನ ನಿರೀಕ್ಷೆ ಮಾಡಿದರು. ಆದರೆ ಯಾವುದೇ ದಾಖಲೆಯನ್ನು ಬಿಡುಗಡೆ ಮಾಡದೆ, ನಿಯಮಾನುಸಾರ ಕೊಡಬೇಕಾದಂಥ ಅಫಿಡವಿಟನ್ನು ಚುನಾವಣಾ ಆಯೋಗಕ್ಕೆ ಕೊಡದೆ ಪಲಾಯನಗೈದಿರೋದು ಇದುವರೆಗೆ ರಾಹುಲ್ ಗಾಂಧಿಯವರು ಮಾಡಿರುವಂತಹ ಹಿಟ್ ಆ್ಯಂಡ್ ರನ್ ಅಭಿಯಾನದ ಮುಂದುವರೆದ ಭಾಗ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ದಾಖಲೆಯನ್ನು ಕೊಡಲಿಲ್ಲ, ಅಫಿಡವಿಟನ್ನು ಕೊಡಲಿಲ್ಲ, ನಮ್ಮ ಆರೋಪವೇ ದಾಖಲೆ ಅನ್ನುವಂಥದ್ದನ್ನು ಚುನಾವಣಾ ಆಯೋಗಕ್ಕೆ ಹಾರಿಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಯಾಕೆ ಉಲ್ಲೇಖ ಮಾಡ್ತೇನೆ ಅಂತಂದರೆ, ನಮ್ಮ ಸ್ವಾತಂತ್ರ್ಯ ದಿನ, ನಮ್ಮ ಗಣರಾಜ್ಯೋತ್ಸವ, ಇವು ನಮ್ಮ ದೇಶದ ಸಂವಿಧಾನದ ಅತ್ಯಂತ ಸಾಂವಿಧಾನಿಕವಾಗಿ ನಾವು ಗೌರವಿಸುವಂಥ ಎರಡು ಮಹತ್ವದ ದಿನಗಳು. ಸ್ವಾತಂತ್ರ್ಯೋತ್ಸವ ಸಮೀಪಿಸ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಈ ದೇಶದ ಪ್ರಜಾತಂತ್ರವನ್ನು, ಪ್ರಜಾತಂತ್ರ ವ್ಯವಸ್ಥೆಯನ್ನು ಕಾಯುವಂತಹ ಚುನಾವಣಾ ಆಯೋಗದ ಗೌರವಕ್ಕೆ ಚ್ಯುತಿ ತರುವಂತಹ, ಅವರ ಶಕ್ತಿ ಸಾಮರ್ಥ್ಯಕ್ಕೆ ಚ್ಯುತಿ ತರುವಂತಹ ಪ್ರಶ್ನೆ ಮಾಡ್ತಕ್ಕಂತಹ ದುಸ್ಸಾಹಸಕ್ಕೆ ರಾಹುಲ್ ಗಾಂಧಿಯವರು ಮತ್ತು ಕಾಂಗ್ರೆಸ್ ಪಕ್ಷದ ಇತರ ನಾಯಕರು ಕೈ ಹಾಕಿದ್ರು. ಆದರೆ ಪಲಾಯನವಾದವನ್ನು ಮಾಡೋದ್ರ ಮೂಲಕ ಅವರನ್ನು ಅವರೇ ಜಗತ್ತಿನ ಎದುರು ಬೆತ್ತಲೆಗೊಳಿಸ್ಕೊಂಡಿದ್ದಾರೆ ಅನ್ನುವಂಥ ಸ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಮತ್ತು ಈ ಸ್ವಾತಂತ್ರ್ಯ ದಿನದ ಸಂದರ್ಭದಲ್ಲಿ ನಮ್ಮ ಸ್ವಾತಂತ್ರ್ಯಕ್ಕೆ, ನಮ್ಮ ಸಂವಿಧಾನಕ್ಕೆ, ನಮ್ಮ ದೇಶದ ಆತ್ಮಗೌರವಕ್ಕೆ ಇಡೀ ಜಗತ್ತಿನ ಎದುರು ಕಳಂಕ ತರತಕ್ಕಂಥ ಹುನ್ನಾರ ಮಾಡುವಂತಹ ಶಕ್ತಿಗಳನ್ನು ನಾವು ಹಿಮ್ಮೆಟ್ಟಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಕೂಡ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಈ ಷಡ್ಯಂತ್ರದ ವಿರುದ್ಧ ಈಗಾಗಲೇ ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರು ಅಧಿಕೃತವಾದಂತಹ ಅಂಕಿ ಸಂಖ್ಯೆಗಳನ್ನು ಬಿಡುಗಡೆ ಮಾಡೋದ್ರ ಮೂಲಕ ಕಾಂಗ್ರೆಸ್ ಪಕ್ಷದ ಈ ಪೊಳ್ಳು ಕಾರ್ಯಕ್ರಮವನ್ನು, ಘೋಷಣೆಯನ್ನು, ದೂಷಣೆಯನ್ನು ನಾವು ಜಗಜ್ಜಾಹೀರು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಸ್ವಾತಂತ್ರ್ಯ ದಿನದ ಸಂದರ್ಭದಲ್ಲಿ ಕೊನೆಯದಾಗಿ ನಾನು ಕೇಳ್ಕೊಳ್ಳೋದು, ನಮ್ಮ ರಾಷ್ಟ್ರದ ಲಾಂಛನ, ನಮ್ಮ ರಾಷ್ಟ್ರಧ್ವಜ, ಸಂವಿಧಾನಾತ್ಮಕವಾದಂತಹ ನಮ್ಮ ಸಂಘ ಸಂಸ್ಥೆಗಳು, ಇವುಗಳನ್ನು ಗೌರವಿಸುವಂತಹ ಕೆಲಸವನ್ನು ಎಲ್ಲರೂ ಮಾಡಬೇಕು. ಅದಕ್ಕೆ ಕಳಂಕ ತರತಕ್ಕಂತಹ ಕೆಲಸಕ್ಕೆ, ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು ಅನ್ನುವಂತಹ ಆಗ್ರಹವನ್ನು ಮಾಡುತ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಎಲ್ಲರಿಗೂ ಕೂಡ ನಮಸ್ಕಾರ.